ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಸಾರಾ ಅಬೂಬಕ್ಕರ್ ಅವರು ಬರೆದಿರುವಂತಹ ಚಂದ್ರಗಿರಿ ತೀರದಲ್ಲಿ ಎಂಬ ಪುಸ್ತಕದ ಕುರಿತು ಒಂದಷ್ಟು ಚರ್ಚೆ ಮಾಡೋಣ ಅಂಥೇಳಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದರ ವಿಷಯಕ್ಕೆ ಹೋಗೋದಕ್ಕಿಂತ ಮೊದಲು ಒಂದನ್ನು ಸ್ಪಷ್ಟಪಡಿಸುತ್ತೇನೆ. ಅದೇನು ಅಂತಂದರೆ, ನನಗೆ ಇಸ್ಲಾಂ ಧರ್ಮದ ಬಗ್ಗೆ ನನಗೆ ಅತ್ಯಂತ ಅಪಾರವಾದ ಗೌರವವಿದೆ. ಯಾವುದೇ ಕಾರಣಕ್ಕೂ ಅನ್ಯಥಾ ಭಾವಿಸಬೇಡಿ. ಆ ಗೌರವ, ಆ ಧರ್ಮವನ್ನು ನಾನು ಅಗೌರವಿಸಬೇಕು ಅಂತ ನಾನು ಇಲ್ಲಿ ಈ ವಿಡಿಯೋವನ್ನು ಮಾಡ್ತಾಯಿಲ್ಲ. ಈ ಪುಸ್ತಕದಲ್ಲಿರುವುದನ್ನು ನಾನು ಚರ್ಚೆ ಮಾಡೋಣ ಅಂಥೇಳಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಅದನ್ನು ಸ್ವೀಕಾರ ಮಾಡ್ತೀರ ಅಂತ ಹೇಳ್ತಾ, ಈ ಪುಸ್ತಕದಲ್ಲಿ ಈ ಪುಸ್ತಕ ಇದೊಂದು ಕಾದಂಬರಿ ಸಾಹಿತ್ಯ ಪ್ರಕಾರಕ್ಕೆ ಸೇರಿರುವಂಥದ್ದು. ಇದರಲ್ಲಿ ವಿಶೇಷವಾಗಿ ಯಾವುದರ ಕುರಿತು ಹೇಳ್ತಾರೆ ಅಂತಂದರೆ, ಇಸ್ಲಾಂ ಮತದ ಧರ್ಮದಲ್ಲಿರುವಂತಹ ತಲಾಕ್ನ ವಿಷಯವನ್ನು ಆಧಾರವಾಗಿಟ್ಕೊಂಡು, ಅದನ್ನು ವಸ್ತುವನ್ನಾಗಿಟ್ಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ ಸಾರಾ ಅಬೂಬಕ್ಕರ್ ಅವರು. ವಿಶೇಷ ಅಂತಂದರೆ ಸಾರಾ ಅಬೂಬಕ್ಕರ್ ಅವರು ಕೂಡ ಇಸ್ಲಾಂ ಲೇಖಕಿಯಾಗಿ ಗುರುತಿಸ್ಕೊಳ್ತಾರೆ. ಕನ್ನಡದಲ್ಲಿ ಅತ್ಯಂತ ಜನಪ್ರಿಯ ಕತೆಗಾರ್ತಿ ಅಂತೇಳಿ ಗುರುತಿಸ್ಕೊಂಡಿದ್ದಾರೆ. ಹೆಚ್ಚು ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಮತ್ತು ಅವರ ಕೃತಿಗಳಲ್ಲಿ ಎಲ್ಲವೂ ಕೂಡ ನಾವು ಕಾಣುವಂಥದ್ದು ಸಂವೇದನಾಶೀಲ ಸಂಬಂಧಪಟ್ಟಿರುವಂಥ ಹಾಗೆ ಬಂಡಾಯ ಸಾಹಿತ್ಯವನ್ನು ನಾವು ಅವರ ಸಾಹಿತ್ಯದಲ್ಲಿ ನಾವು ಗುರುತಿಸ್ತೀವಿ. ಇದು ಕೂಡ ಅದೇ ರೀತಿಯಾಗಿರುವಂಥ ಒಂದು ಕೃತಿ ಈ ಚಂದ್ರಗಿರಿ ತೀರದಲ್ಲಿ. ಇದರಲ್ಲಿ ನಾನು ಈಗಾಗಲೇ ಹೇಳಿದಂತೆ ತಲಾಕ್ನ ವಿಷಯವನ್ನು ಕುರಿತು ಈ ಪುಸ್ತಕವನ್ನು ಬರೆದಿದ್ದಾರೆ. ಇದರಲ್ಲಿ ಬರುವಂತಹ ಮುಖ್ಯ ನಾಲ್ಕು ಪಾತ್ರಗಳು ಭಾಳಷ್ಟು ಮುಖ್ಯ ಆಗುತ್ತೆ. ಇಲ್ಲಿ ಮೊಹಮ್ಮದ್ ಖಾನ್ ಮತ್ತು ಅವರ ಆಕೆಯ ಆತನ ಹೆಂಡತಿ ಫಾತಿಮಾನವರು, ಹಾಗೆ ರಶೀದ್ ಮತ್ತು ಆತನ ತಾಯಿ ಅಮೀನಾ, ಮತ್ತು ರಶೀದ್ನ ಹೆಂಡತಿ ನಾದಿರಾ ಅನ್ನೋರು. ಈ ಐದು ಪಾತ್ರಗಳು ಭಾಳಷ್ಟು ಮುಖ್ಯವಾಗಿ ಇದರಲ್ಲಿ ನಾವು ಕಾಣ್ತೀವಿ. ಅದರಲ್ಲೂ ಬಹಳ ವಿಶೇಷವಾಗಿ ನಾದಿರಾ ಅನ್ನೋ ಒಂದು ಪಾತ್ರ ನಮ್ಮನ್ನೆಲ್ಲರನ್ನೂ ಕೂಡ ಸೆರೆ ಹಿಡಿತದೆ. ಒಂದು ವಿಶೇಷವಾದ ಆಲೋಚನೆಗಳಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಏನು ಇದರಲ್ಲಿ ಯಾವ ವಿಷಯವಾಗಿ ಇದನ್ನು ಕುರಿತಿದ್ದ ಬ ಕುರಿತು ಬ ಬರೆದಿದ್ದಾರೆ ಅಂತಂದರೆ, ತಲಾಕ್ನ ವಿಷಯದ ಬಗ್ಗೆ ಇಲ್ಲಿ ಇದರಲ್ಲಿ ಬರೆದಿರ್ತಾರೆ ನೋಡಿ. ಇಲ್ಲಿ ಇಸ್ಲಾಂ ಧರ್ಮದಲ್ಲಿ ಆಗಿರ್ಬೋದು, ಅಥವಾ ಹಿಂದೂ ಧರ್ಮದಲ್ಲಾಗಿರ್ಬೋದು, ಅಥವಾ ಕ್ರೈಸ್ತ ಧರ್ಮದಲ್ಲಾಗಿರ್ಬೋದು, ಅಥವಾ ಜೈನ ಧರ್ಮ, ಇನ್ನಿತರ ಯಾವುದೇ ಧರ್ಮಗಳನ್ನು ತೆಗೆದುಕೊಳ್ಳಬಹುದು. ನಾವು ಎಲ್ಲ ಧರ್ಮಗಳನ್ನು ನಾವು ಒಂದಷ್ಟು ಸೂಕ್ಷ್ಮವಾಗಿ ಗಮನಿಸಿದರೆ ಹೆಣ್ಣು ಬಹಳಷ್ಟು ಶೋಷಣೆಗೆ ಒಳಗಾಗಿರ್ತಾಳೆ. ಯಾವುದೇ ಧರ್ಮದಲ್ಲಿ ಇದು ಹೆಣ್ಣಿಗೆ ಇದು ತಪ್ಪಿದ್ದಲ್ಲ, ಎಲ್ಲ ಧರ್ಮದಲ್ಲೂ ಕೂಡ ಇದನ್ನು ನಾವು ಕಾಣ್ತೀವಿ. ಹಾಗೆ ಇಲ್ಲೊಬ್ಬಳು ಹೆಣ್ಣು ಮಗಳು ಇಸ್ಲಾಂ ಧರ್ಮದ ಕಟ್ಟುಪಾಡುಗಳಿಗೆ, ಅಲ್ಲಿರುವಂಥ ಸಂಪ್ರದಾಯಗಳಿಗೆ, ಅಲ್ಲಿರುವಂತಹ ರೂಢಿ ಪದ್ಧತಿಗಳಿಗೆ ಕಟ್ಟು ಬಿದ್ದು ತನ್ನ ಜೀವನವನ್ನೇ ಒಂದು ರೀತಿಯಾಗಿ ತ್ಯಾಗ ಮಾಡ್ತಾಳೆ. ಮತ್ತು ಆನಂದದಾಯಕ ಕ್ಷಣಗಳನ್ನು ಕಳೆದುಕೊಳ್ಳುವಂಥ ಒಂದು ಸಂದರ್ಭ ಎದುರಾಗುತ್ತೆ ಆ ಧರ್ಮದಲ್ಲಿರುವಂಥ ಕಟ್ಟುಪಾಡುಗಳು ಮತ್ತು ಸಂಪ್ರದಾಯಗಳು. ಏನು ಅಂತಂದರೆ, ಒಂದಷ್ಟು ಸಣ್ಣದಾಗಿ ನಾ ಈ ಪುಸ್ತಕವನ್ನು ಎಲ್ಲರೂ ಕೂಡ ಓದಬೇಕು. ಕನ್ನಡ ಸಾಹಿತ್ಯವನ್ನು ಓದುವಂಥ ಒಂದು ಪದ್ಧತಿ ಈಗ ಶುರುವಾಗಬೇಕಾಗಿದೆ. ಇತ್ತೀಚೆಗೆ ಭಾಳಷ್ಟು ಕಡಿಮೆ ಆಗ್ತಾಯಿದೆ ಓದುವಂಥದ್ದು. ಹಾಗಾಗಿ ಇದರ ಒಂದು ಕುತೂಹಲಕ್ಕಾಗಿ ಇದರಲ್ಲಿರುವಂಥ ಈಗಾಗಲೇ ಓದಿರುವಂಥವ್ರಿಗೆ ಗೊತ್ತಿರುತ್ತದೆ. ನನ್ನ ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಒಂದಷ್ಟು ನಾನು ಇದನ್ನು ನಿಮ್ಮ ಮುಂದೆ ಹೇಳಬೇಕು ಕುತೂಹಲಕ್ಕಾಗಿ, ಮತ್ತು ಈ ಪುಸ್ತಕವನ್ನು ಕೊಂಡು ಓದ್ಕೊಳ್ಳುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು ಅಂತ ಹೇಳ್ತಾ ಇದ್ದೀನಿ. ಮಹಮ್ಮದ್ ಖಾನ್ ತನ್ನ ಮಗಳಾದ ನಾದಿರಾಗೆ ಮದುವೆ ಮಾಡಿಕೊಡ್ತಾನೆ. ಆ ಮದುವೆನೂ ಕೂಡ ಭಾಳಷ್ಟು ಕಷ್ಟದಲ್ಲಿ ಮಾಡ್ತಾನೆ. ಅವರು ನಾದಿರಾ ಮತ್ತು ರಶೀದ್ ಬಹಳ ಅನ್ಯೋನ್ಯವಾಗಿರ್ತಾರೆ. ತನ್ನ ಮಹಮ್ಮದ್ ಖಾನ್ನ ಇನ್ನೊಬ್ಬ ಎರಡನೇ ಮಗಳ ಮದುವೆಗೆ ಅವ್ರಿಗೆ ವರದಕ್ಷಿಣೆ ಕೊಡಬೇಕು ಅಂಥೇಳಿ ಅವ್ರ ಹತ್ರ ಇರೋದಿಲ್ಲ. ಹಾಗಾಗಿ ಅಳಿಯನ ಬಳಿ ಹೋಗಿ ವರದಕ್ಷಿಣೆಯನ್ನು ಕೇಳೋದಕ್ಕೆ ಹೋಗ್ತಾನೆ, ಸಾಲ ರೂಪದಲ್ಲಿ ಕೇಳ್ತಾನೆ. ಆದರೆ ಅಲ್ಲಿ ಅಳಿಯನ ಬಳಿ ಇರೋದಿಲ್ಲ. ಅಲ್ಲಿ ಮಾತ್ರ ನಾದಿರಾ ಮತ್ತು ರಶೀದ್ ತುಂಬ ಅನ್ಯೋನ್ಯವಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಅವನು ಸಾಲ ಕೊಡಲಿಲ್ಲ ಎಂಬ ಒಂದು ಕೋಪಕ್ಕೆ ಮನೆಗೆ ಬಂದು ಆ ಮಹಮ್ಮದ್ ಖಾನ್ ತನ್ನ ಮಗಳಾದ ನಾದಿರವನ್ನು ತವ್ರ ಮನೆಗೆ ಕರ್ಕೊಂಡು ಬಂದುಬಿಡ್ತಾನೆ. ಇಷ್ಟೊತ್ತಿಗಾಗಲೇ ಒಂದು ಮಗು ಕೂಡ ಆಗಿರ್ತದೆ, ಒಂದು ಗಂಡು ಮಗು ಆಗಿರ್ತದೆ. ಆ ತದನಂತರ ಆ ಹೆಣ್ಣು ಮಗಳು ನಾದಿರವನ್ನು ಅವ್ರ ಮನೆಗೆ ಕಳಿಸೋದೇ ಇಲ್ಲ. ಆ ಮ ಆ ನಾದಿರಾಗೆ ಇನ್ನೊಂದು ಮದುವೆ ಮಾಡಬೇಕು, ಒಂದು ಸಾಹುಕಾರನ ಶ್ರೀಮಂತನನ್ನು ತಗೊಂಡು ಮದುವೆ ಮಾಡಿದ್ರೆ ಒಳ್ಳೆ ದುಡ್ಡು ಬರುತ್ತೆ ಅನ್ನೋ ಒಂದು ಆಸೆಯಿಂದ ಮಹಮ್ಮದ್ ಖಾನ್ ಏನು ಮಾಡ್ತಾರೆ, ಆತ ಬಲವಂತವಾಗಿ ಹೋಗಿ ರಶೀದ್ನ ಹತ್ರ ತಲಾಕ್ ಕೇಳ್ತಾನೆ. ಆಗ ಆತ ಏನೂ ಯೋಚನೆ ಮಾಡ್ದೇನೆ, ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ, ನನ್ನ ಹೆಂಡತಿನೇ ಹೇಳಿ ಕಳಿಸಿದಾಳೆ ಅಂತ ಹೇಳಿ ಅವನೇನು ಮಾಡ್ತಾನೆ ಅಂದರೆ ಮೌಲ್ವಿಗಳ ಬಳಿ ಹೋಗಿ ಮೂರು ಸಲ ತಲಾಕ್ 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 ಅಂತ ಹೇಳ್ಬಿಡ್ತಾನೆ. ಇಸ್ಲಾಂ ಧರ್ಮದ ಪ್ರಕಾರ ತಲಾಕ್ ಅಂತ ಮೂರು ಸರ್ತಿ ಹೇಳಿದ್ರೆ ಮ ಆ ಗಂಡ ಮತ್ತು ಹೆಂಡತಿಗೆ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ ಎಂಬುದಾಗಿ ಬರೆದಿದ್ದಾರೆ ಅಂತ ಹೇಳ್ತಾರೆ. ಅವ್ರಿಗಿಬ್ಬರಿಗೂ ಕೂಡ ಮತ್ತೆ ಇಷ್ಟ ಇರ್ತದೆ. ಆದರೆ ಈ ಮೊಹಮ್ಮದ್ ಖಾನ್ನ ಒಂದು ಆಸೆಯಿಂದ, ಸ್ವಾರ್ಥದಿಂದ ಇವರಿಬ್ಬರು ಬೇರೆ ಆಗಬೇಕಾಗತ್ತೆ. ನಂತರ ತಿಳಿತದೆ ಅವ್ರಿಗೆ. ಆಮೇಲೆ ಒಬ್ಬ ಇಬ್ಬರು ಕೂಡ ಮದುವೆ ಆಗಬೇಕು ಅಂಥೇಳಿ ಅವರು ಪ್ರಯತ್ನ ಪಟ್ಟಾಗ ಆವಾಗ ಅವ್ರಿಗೆ ಕಷ್ಟ ಶುರುವಾಗುತ್ತೆ. ಇಸ್ಲಾಂ ಧರ್ಮದಲ್ಲಿ ಒಂದು ಸಲ ವಿಚ್ಛೇದನವನ್ನು ಪಡೆದಾದಾದಮೇಲೆ ಏನೆಲ್ಲ ಕಟ್ಟುಪಾಡುಗಳಿದ್ದಾವೆ ಅಂಥೇಳಿ ಮತ್ತೆ ಮೊಹಮ್ಮದ್ ಖಾನ್ಗೆ ಜ್ಞಾನೋದಯ ಆಗಿ ಮತ್ತೆ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿದಾಗ ಆತ ತಾನೇ ಸ್ವತಃ ಆತ ಮೌಲ್ವಿಗಳನ್ನು ಭೇಟಿಯಾಗಿ ಈ ರೀತಿ ಕೇಳಿದಾಗ ಅವರು ಹೇಳುವಂಥ ಒಂದು ಮಾತು ನೋಡಿ ಯಾವ ರೀತಿ ನಂತರ ಅದೇ ಗಂಡನನ್ನು ಮದುವೆ ಆಗಬೇಕು ಅಂತಂದರೆ ಒಂದಷ್ಟು ಇಲ್ಲಿ ಹೇಳಿದರೆ ಆ ಸಾಲುಗಳನ್ನು ಓದಿ ನಿಮ್ಗೆ ಹೇಳ್ತೀನಿ. ಕುರಾನಿನಲ್ಲಿ ಏನಿದೆ ಎಂದರೆ, ಒಬ್ಬನು ತನ್ನ ಹೆಂಡತಿಯ ತಲಾಖನ್ನು ಮೂರು ಸಲ ಹೇಳಿದರೆ ಅಲ್ಲಿ ಆ ಗಂಡ ಹೆಂಡತಿಯ ಸಂಬಂಧ ಸಂಪೂರ್ಣ ಕೊನೆಗೊಂಡಿತು.
ಪುನಃ ಅವರು ಒಂದಾಗಬೇಕಾದ್ರೆ ಆಕೆ ಬೇರೊಬ್ಬನನ್ನು ಮದುವೆಯಾಗಿ ಅವನಿಂದಲೂ ತಲಾಖನ್ನು ಪಡೆದಿರಬೇಕು. ಹಾಗೆ ಅವಳು ಬೇರೊಬ್ಬನನ್ನು ಮದುವೆ ಆಗಿಲ್ಲದಿದ್ದರೆ ಒಂದು ದಿನಕ್ಕಾದರೂ ಒಬ್ಬನನ್ನು ಮದುವೆಯಾಗಬೇಕು, ಒಂದು ರಾತ್ರಿಯನ್ನು ಅವನೊಡನೆ ಕಳೆಯಬೇಕು. ಮರುದಿನ ಅವನಿಂದ ತಲಾಖನ್ನು ಹೇಳಿಸಿಕೊಂಡು ಮೂರು ತಿಂಗಳು ಕಾಯಬೇಕು. ಅವನಿಂದ ಆಕೆ ಗರ್ಭಿಣಿಯಾಗಿಲ್ಲ ಎಂದು ನಿಶ್ಚಯವಾದ ಮೇಲೆ ಆ ಮೊದಲ ಗಂಡನ ಅವಳನ್ನು ಮದುವೆಯಾಗಬಹುದು. ಇದು ಈ ರೀತಿಯಾಗಿ ಕುರಾನ್ನಲ್ಲಿ ಬರೆದಿದೆ ಅಂತ ಹೇಳಿ ಹೇಳ್ತಾರೆ. ಎಂತಹ ಅನಿಷ್ಟ ನೋಡಿ ಇದು. ಆ ಗಂಡ ಹೆಂಡತಿಗೆ ಇಷ್ಟ ಇದ್ದರೂ ಕೂಡ ಮತ್ತೆ ಅವರು ಒಂದಾಗಬೇಕು ಅಂತಂದರೆ ಇನ್ನೊಬ್ಬನನ್ನು ಮದುವೆ ಆಗಿರಬೇಕು, ಆತನಿಂದ ತಲಾಖ್ ಆಗಿರಬೇಕು. ಒಂದು ವೇಳೆ ಆ ರೀತಿ ಆಗಿಲ್ಲ ಅಂತಂದರೆ ಒಂದು ದಿನದ ಮಟ್ಟಿಗೆ ಆದರೂ ಒಬ್ಬನನ್ನು ಮದುವೆಯಾಗಬೇಕು, ಅವನೊಂದಿಗೆ ಒಂದು ರಾತ್ರಿಯನ್ನು ಕಳೆಯಬೇಕು, ನಂತರ ಬೆಳಗ್ಗೆ ಅವನಿಂದ ತಲಾಖನ್ನು ಪಡೆದು ಮತ್ತೆ ಮೂರು ತಿಂಗಳು ಕಾಯಬೇಕು. ಏಕೆ ಅಂತಂದರೆ ಆಕೆ ಅವನಿಂದ ಗರ್ಭಿಣಿಯಾಗಿಲ್ಲ ಎಂದು ಖಾತ್ರಿಯಾದ ಮೇಲೇ ಮೊದಲ ಗಂಡನನ್ನು ಮದುವೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಎಂತಹ ಪದ್ಧತಿ ನೋಡಿ. ಇದನ್ನು ಬಹಳಷ್ಟು ಕಟುವಾಗಿ ಟೀಕಿಸಿದ್ದಾರೆ ಸಾರಾ ಅಬೂಬಕ್ಕರ್ ಅವರು. ಯಾರಾದರೂ ಕೂಡ ಅಷ್ಟೇ ಯೋಚನೆ ಮಾಡಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಇದು ಅಸಹ್ಯವಾಗುತ್ತೆ, ಆಗೋದಿಲ್ಲ. ಹೆಣ್ಣು ಯಾವುದೇ ಆದರೂ ಕೂಡ ಹೆಣ್ಣಲ್ಲವೇ? ಇಂತಹ ಪರಿಸ್ಥಿತಿಗಳು ನಮ್ಮ ಹೆಣ್ಣು ಮಗಳಿಗೆ ಒದಗಿ ಬಂದರೆ ನಾವು ಹೇಗೆ ಅದನ್ನು ಸಹಿಸೋಕ್ಕಾಗತ್ತೆ? ಹಾಗಾಗಿ ನಾನು ಈಗ ಹೇಳಿರುವಂಥದ್ದು ಸಣ್ಣ ಘಟನೆ, ಅದರ ಹಿಂದೆ ಮುಂದೆ ಸುತ್ತಮುತ್ತ ಭಾಳಷ್ಟು ಚೆನ್ನಾಗಿ ಬರೆದಿದ್ದಾರೆ ಸಾರಾ ಅಬೂಬಕ್ಕರ್ ಅವರು ಈ ಪುಸ್ತಕವನ್ನು, ಚಂದ್ರಗಿರಿ ತೀರದಲ್ಲಿ ಅನ್ನೋದು. ಹಾಗೆಯೇ ಇಸ್ಲಾಂ ಮತದಲ್ಲಿ, ಆ ಧರ್ಮದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿಯ ಶೋಷಣೆಯನ್ನು ಅನುಭವಿಸ್ತಾರೆ, ಕೊನೆಗೆ ಗಂಡಿಗಿಂತ ಹೆಚ್ಚು ಶೋಷಣೆಯನ್ನು ಅನುಭವಿಸುವಂಥದ್ದು ಹೆಣ್ಣೆ ಎಂಬುದನ್ನಾಗಿ ಇದರಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಎಲ್ಲ ಕನ್ನಡಿಗರು ಕೂಡ ನಾವು ಕೇಳ್ಕೊಳ್ಳುವಂಥದ್ದು, ಕನ್ನಡ ಪುಸ್ತಕಗಳನ್ನು ಓದಿ. ಈ ಪುಸ್ತಕವನ್ನು ಅಷ್ಟೇ ಅಲ್ಲ, ಈ ಪುಸ್ತಕವನ್ನು ಸಾಧ್ಯವಾದರೆ ತಗೊಂಡು ಓದಿ, ಬಹಳಷ್ಟು ಅದ್ಭುತವಾಗಿದೆ, ನಮಗೆ ಜ್ಞಾನೋದಯವಾಗುವಂಥದ್ದು. ಹೆಚ್ಚಿಗೆ ಈಗಿನ ಇಸ್ಲಾಂ ಮತದಲ್ಲಿರುವಂಥ ಹೆಣ್ಣು ಮಕ್ಕಳು ಅದು ಇದನ್ನು ಓದಬೇಕಾಗಿದೆ. ಸಾರಾ ಅಬೂಬಕ್ಕರ್ ಅವರು ಓದಬೇಕಂದ್ರೆ ಭಾಳಷ್ಟು ಕಷ್ಟಪಟ್ಟು ಓದುತ್ತಾರೆ, ಆದರೆ ಅವರು ಓದಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ನಮ್ಮ ಕನ್ನಡ ನಾಡಿನ, ನಮ್ಮ ಕನ್ನಡ ಭಾಷೆಯಲ್ಲಿ ಒಬ್ಬ ಉತ್ತಮ ಲೇಖಕಿ ಇದ್ದಾಳೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಆಕೆಯಿಂದ ಆಕೆ ಕೂಡ ಒಬ್ಬ ಮುಸಲ್ಮಾನ ಲೇಖಕಿ, ಮುಸಲ್ಮಾನ ಹೆಣ್ಣು ಮಗಳಾಗಿ ಹೀಗೆಲ್ಲ ಇಷ್ಟೆಲ್ಲ ನಮಗೆ ಸಾಹಿತ್ಯವನ್ನು ಒದಗಿಸಿದ್ದಾರೆ. ಹಾಗಾಗಿ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ, ಸಾಧ್ಯವಾದ ಈ ಪುಸ್ತಕವನ್ನು ದಯವಿಟ್ಟು ತರಿಸ್ಕೊಂಡು ಓದಿ. ಆನ್ಲೈನಲ್ಲೂ ಸಿಗತ್ತೆ ಅಥವಾ ನಿಮ್ಮ ಹತ್ತಿರದ ಪುಸ್ತಕದ ಮಳಿಗೆಗಳಲ್ಲೂ ಕೂಡ ಸಿಗತ್ತೆ. ದಯವಿಟ್ಟು ಕನ್ನಡ ಪುಸ್ತಕಗಳನ್ನು ಓದಿ ಅಂತ ಹೇಳ್ತೀನಿ. ಈ ನಾನು ಹೇಳಿದಂಥ ಒಂದು ವಿಚಾರದಲ್ಲಿ ಏನಾದರೂ ಸಣ್ಣ ತಪ್ಪುಗಳೇನಾದರೂ ಈ ಪುಸ್ತಕದ ಕುರಿತು ಸಣ್ಣದಾಗಿ ಏನಾದರೂ ತಪ್ಪುಗಳನ್ನ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಇಸ್ಲಾಂ ಮತದ ವಿರುದ್ಧವಾಗಿ ನಾನು ಹೇಳ್ತಾ ಇಲ್ಲ. ಅದರಲ್ಲಿರುವಂಥ ಸಂಪ್ರದಾಯಗಳು, ಕಟ್ಟುಪಾಡುಗಳು, ಪದ್ಧತಿಗಳನ್ನು ಸಾರಾ ಅಬೂಬಕ್ಕರ್ ಅವರು ಹೇಳಿರುವಂಥದ್ದನ್ನು ನಾನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೂ ಕೂಡ ಇದು ತಪ್ಪು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಮುಂದ್ಗಡೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ.
ಮತ್ತೆ ಇನ್ನೊಂದು ಸರ್ತಿ ಹೇಳ್ತಾ, ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.